ಆ, ನಮಸ್ಕಾರ ಎಲ್ರಿಗೂ. ಸರಸ್ವತಿ ಟೆಕ್ ಹಬ್ ಯೂಟ್ಯೂಬ್ ಚಾನಲಲ್ಲಿ ನಾನು ನಿಮ್ಮ ರಮೇಶ್ ರಾಥೋಡ್. ಫ್ರೆಂಡ್ಸ್, ನೀವು ನೋಡಬಹುದು, ನಿಮ್ಮ ಒಂದು ಎಜುಕೇಷನ್ ಎಸ್ ಎಸ್ ಎಲ್ ಸಿ ಆದರೆ ನೀವು ಯು ಎ ಇಯಲ್ಲಿ ಜಾಬ್ ಮಾಡಬಹುದು. ಓಕೆ, ಸೊ ಯಾವೆಲ್ಲ ಯು ಎ ಇಯಲ್ಲಿ ವೇಕೆನ್ಸಿಗಳಿದ್ದಾವೆ ಅಂತ ನಿಮಗೆ ಕಂಪ್ಲೀಟಾಗಿ ಈ ವಿಡಿಯೋದಲ್ಲಿ ನಾವು ನಾನು ಹೇಳ್ಕೊಡ್ತೀನಿ. ಆದಷ್ಟು ವಿಡಿಯೋಗಳನ್ನು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡ್ತಾಯಿರಿ ಮತ್ತು ಪ್ರೋತ್ಸಾಹಿಸಿ. ಫ್ರೆಂಡ್ಸ್, ನೋಡಿ, ನಿಮಗೆ ಏನಪ್ಪ ಅಂದರೆ ಇವತ್ತು ಅಂದರೆ twenty July two thousand twenty four ಅಂದರೆ ಇವತ್ತಿ ಇವತ್ತಿನ ಡೇಟ್ಗೆ ನಿಮಗೆ ಬೆಂಗಳೂರಿನಲ್ಲಿ ಒಂದು ನೇರ ಸಂದರ್ಶನ ಇರುತ್ತೆ. ಆ ನೇರ ಸಂದರ್ಶನಗೆ ನೀವು ಖುದ್ದಾಗಿ ಹಾಜರಾಗಿ ಈ ಒಂದು ವೇಕೆನ್ಸಿಗೆ ನೀವು ಅಪ್ಲೈ ಮಾಡ್ಕೋಬಹುದು. ಏನಪ್ಪ ವೇಕೆನ್ಸಿಗಳೇನಿದೆಯಪ್ಪ ಅಂದರೆ, ನೋಡಿ, ಇಲ್ಲಿ ನೋಡ್ಬೋದು, ಸ್ಟೀಲ್ ಫಿಕ್ಸರ್ ಇರಬಹುದು, ಮೇಸನ್ ಇರಬಹುದು. ಓಕೆ, ಸೊ ಖಾಲಿ ಇರೋ ಹುದ್ದೆಗಳು ನೋಡ್ಬೋದು. ಪಕ್ಕದಲ್ಲೇ ಟ್ವೆಂಟಿ ಟೂ ಇದೆ, ಕಾರ್ಪೆಂಟರ್ ಇಪ್ಪತ್ತು ಬೇಕಾಗಿದೆ, ಅಲ್ಯೂಮಿನಿಯಂ ಫ್ಯಾಬ್ರಿಕೇಟರ್ ಒಂದು ಇಪ್ಪತ್ತು ಬೇಕಾಗಿದೆ, ಫರ್ನಿಚರ್ ಕಾರ್ಪೆಂಟರ್ ಒಂದು ಹದಿನೆಂಟು ಬೇಕಾಗಿದೆ, ಫರ್ನಿಚರ್ ಪೇಂಟರ್ ಹತ್ತು ಬೇಕಾಗಿದೆ, ಪ್ಲಂಬರ್ ಆರು ಜನ ಬೇಕಾಗಿದ್ದಾರೆ, ಎ ಸಿ ಟೆಕ್ನಿಷಿಯನ್ ಬೇಕಾಗಿದ್ದಾರೆ ಅವ್ರಿಗೆ, ಡಕ್ಟ್ ಮ್ಯಾನ್ ಬೇಕಾಗಿದ್ದಾರೆ ಮತ್ತು ಹೆಲ್ಪರ್ಗಳು ಅವರಿಗೆ ಬೇಕಾಗಿದ್ದಾರೆ. ಓಕೆ, ಸೊ ಏನೆಲ್ಲ ಅವರ ಸ್ಯಾಲ್ರಿ ಇರುತ್ತೆ ಅನ್ನೋದು ಇಲ್ಲಿ ಪಕ್ಕದಲ್ಲಿ ವೇತನ ಎ ಇ ಡಿಯಲ್ಲಿ ಕೊಟ್ಟಿದ್ದಾರೆ. ನಮ್ಮ ಇಂಡಿಯನ್ ರುಪಿ ಎಷ್ಟಾಗುತ್ತೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೋಬಹುದು. ಓಕೆ, ಸೊ ಇದನ್ನು ಒಂದು ಈ ಪ್ರೋಗ್ರಾಮ್ನ ನಮ್ಮ ಕರ್ನಾಟಕ ಸರ್ಕಾರದ ಆ, ಕರ್ನಾಟಕ ಕೌಶಲ್ಯ ಅಭಿವೃದ್ಧಿ ನಿಗಮ ಕೆ ಎಸ್ ಡಿ ಸಿ ಅಡಿಯಲ್ಲಿ ಇದನ್ನು ತಂದು. ಸೊ ನೇರ ಸಂದರ್ಶನ ಟ್ವೆಂಟಿ ಜುಲೈ ಇದೆ. ಕೆಳಗಡೆ ನೋಡ್ಬೋದು, ಆ, ವಿದ್ಯಾರ್ಹತೆ ಏನಪ್ಪ ಅಂದರೆ ಎಸ್ ಎಸ್ ಎಲ್ ಸಿ ತೇರ್ಗಡೆ ಆಗಿರಬೇಕು. ಅನುಭವ, ಆ ಕ್ಷೇತ್ರದಲ್ಲಿ ಎರಡು ವರ್ಷದ ಅನುಭವ ಇರಬೇಕು. ಪಾಸ್ಪೋರ್ಟು ಇರಬೇಕು ನಿಮ್ಮ ಹತ್ರ. ವೀಸಾ ಕಂಪ್ನಿಯಿಂದ ಕೊಡ್ತಾರೆ. ವಸತಿ ಮತ್ತು ತೆರಳುವ ಕಂಪ್ನಿಯವರು ಕೊಡ್ತಾರೆ ಇದನ್ನು. ಎಮಿರೇಟ್ಸ್ I D charges, ಈ ವೆಚ್ಚವನ್ನು ನೀವೇ ಕೊಡಬೇಕಾಗುತ್ತೆ. ವಿಮಾನ ಟಿಕೆಟ್ ನೀವೇ ಕೊಡಬೇಕಾಗುತ್ತೆ. ನೇಮಕಾತಿಯ ಸೇವಾ ಶುಲ್ಕ, ಸೊ ಅದು ಸೇವಾ ಶುಲ್ಕ, ಅಭ್ಯರ್ಥಿಗಳು ಸೇವಾ ಶುಲ್ಕ ಅಂತ ಮೂವತ್ತೈದು ಸಾವಿರದ ನಾನ್ನೂರು ರೂಪಾಯಿಗಳನ್ನು ಸರ್ಕಾರದ ಮಾನದಂಡನೆ ಕೆ ವಿ ಟಿ ಎಸ್ ಡಿ ಸಿಗೆ ಪಾವತಿಸಬೇಕಾಗುತ್ತದೆ. Okay, so H R email I D ಇದೆ, ಅವರ ನಂಬರ್ಗಳಿದ್ದಾವೆ ಇಲ್ಲಿ. ಅವ್ರನ್ನ ಕರೆ ಮಾಡಿ ನೀವು ವೇಕೆನ್ಸಿ ಬಗ್ಗೆ ಇನ್ನಷ್ಟು ಮಾಹಿತಿನ ತಿಳ್ಕೊಬಹುದು. ಸೊ ಈ ವಿಡಿಯೋ ಆದಷ್ಟು ಜನರಿಗೆ ಶೇರ್ ಮಾಡಿ. ವೇಕೆನ್ಸಿ ಇದೆ, ಬೆಂಗಳೂರಿನ ಜನ ಇದಕ್ಕೆ ಆ, ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರುವ ನಮ್ಮ ಆ, ನಮ್ಮ ಹುಡುಗರು ಇದನ್ನು ಹೋಗಿ ಇಂಟರ್ವ್ಯೂ ಕೊಡಬಹುದು. ಸೊ ವಿಡಿಯೋನ ಆದಷ್ಟು ಶೇರ್ ಮಾಡ್ತಾ ಇರಿ. Thank you very much.